ಇದೇನವ ಚಪ್ಪಲ್ ಹಿಡ್ಕೊಂಡ್ ಬರಾದೈತಲ್ಲ?
ಯಾವ ಕಲರ್ ಡ್ರೆಸ್?
ಅಲ್ಲಿ ಪಿಂಕ್ ಕಲರ್ ಶರ್ಟ್ ಹಾಕೊಂಡ್ ಬರಾದೈತ್ ನೋಡ.
ಹ್ಮ್.
ಸುಮ್ಮರ್ಲಿ, ನಿನ್ ಗೊತ್ತಿಲ್ಲ, ಇದೊಂದು ಆತನ್ ಲಗ್ನನ ಆಕತೆ. ಹಾ,
ಮೊಳ ಒಂದು ಮೊಳ ಒಂದು ಇವ್ರ ಬಗ್ಗೆ ಅಂಜಿಕ್ ಬರೋದ.
ತಂಗಿ ಒಂಚ ನೀರ್ ತುಂಬ ಕುಡಿಯಾಕ.
ಲೇ ಹುಡುಗಿ ನೋಡ್ಲಿ, ಏ ಇಲ್ಲಿ ನೋಡ್ಲಿ, ಇಲ್ಲಿ ನೋಡ್ಲಿ, ಹುಡುಗಿ ನೋಡ್ಲಿ,
ಯಪ್ಪ ಸೊಳ್ಳೆ ಕಡೆ ಆಯ್ತು.
ಇರ್ಲಿ ಬಿಡಲ್ಲ.
ಹುಡುಗಿ ನೋಡ್ಲಿ.
ಬಾರವ.
ಏ ಸಮಾಧಾನ ಸಮಾಧಾನ, ನೋಡಾಕ ಬಂದಿರಿ, ಸಮಾಧಾನ.
ನಿನಗ ನಿನಗ ಹಾ ಚಂದಂಗ ನೋಡು, ಈಗ ನೋಡ್ ಚಂದಂಗ ಹೆಂಗದಾಳ.
ಯಾಕ್ರಿ ಆರಾಮಿರಿ? ಆ ಹುಡುಗ ಏನೇನ್ ಮಾಡ್ತಾನ್ರಿ ಮತ್ತ?
ಆರಾಮದೇನ್ರಿ? ಹುಡುಗ ಇವ್ರು ಗೌಡ್ರಿ, ರಾಯಬಾಗ್ದವ್ರ ಇವ್ರ, ರಾಯಬಾಗ್ದವ್ರ ಇವ್ರ.
ಹ್ಞೂ ಹ್ಞೂ ರೀ.
ನಾಲ್ಕು ಎಕರೆ ಹೊಲ ಅದಾವು, ಒಂದ್ ಆರ್ ಎತ್ತ ಅದಾವ.
ಹ್ಞೂ ಹ್ಞೂ
ಮತ್ತ ಹುಡುಗ ಮಸ್ತ್ ಅದಾನ, ಮನಗಂಡ ಅದಾನ.
ಒಬ್ನ ಮಗ ರೀ, ಒಬ್ನ ಮಗ, ಚಂದಂಗ್ ಬೆಳೆಸಿವಿ.
ಹ್ಞೂ.
ನೀವೇನ ನಿಮ್ ಮ್ಯಾಗ ಐತ್ ನೋಡ್ರಿ.
ಏನ್ರಿ ಮತ್ತ ಹುಡುಗನ್ ಕರ್ಕೊಂಡ್ ಬಂದ್ರಿ, ಹುಡುಗ ಒಂದ್ ತರಾನ ಮಾಡಕತ್ತಾನ.
ಅವನಂತರ ಮಾಡತ್ರಿ ಬರಾಬರಿ ಅದನ್ನ. ಏನ್ ನಿಮ್ಮ ಹುಡುಗಾಟ ಹೇಳಪ್ಪ, ಏನ ಮಾಲಕ ಹಿಂಗ ಹಿಂಗ ಅನ್ನಕತ್ತ, ಸ್ವಲ್ಪ ಬುದ್ಧಿ ಹೇಳ, ಸಣ್ಣ ಕುಂದ್ರ ಅಂತ ಹೇಳ.
ಏ ಅಲ್ಲಿ ನೋಡಲ್ಲಿ ಏಜೆಂಟ್ ಬೀಳಾಕತ್ತಾರ ಅವ್ರು, ನೀ ಸುಮ್ಮ ಕುಂಡ್ರ, ಒಂದ್ ಹತ್ತ ನಿಮಿಷ ಮುಗಿದ ಹೋತ.
ಏನ್ ನೋಡ್ರಿ ಮತ್ತ ನಿಮ್ ಹುಡುಗ ಈಗ ಈಗ ಮಾಡತಾನ ಹುಡುಗ, ಇದು ಒಂದ್ ದಿವ್ಸದ ಅಲ್ಲ, ಸಾವಿರ ಸಂಬಂಧ. ಮತ್ ನಾವು ಸ್ವಲ್ಪ ಒಂದ್ ತರನ ಕಾಣಕತ್ತಾನ ಅದ್ಕ ಮತ್ತ ನಿಮ್ ಮೇಲೆ ನಂಬಿಕೆ ಇಟ್ಟಿವಿ ನಾವು.
ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ನೋಡ ಒಂದ್ ಲಗ್ನ ಮಾಡಿ ನಾನು.
ಹ್ಮ್.
ಹಾ ಬಂದೆ.
ನಿಮ್ ತಮ್ಮಾರ ಒಬ್ರು ಅದಾರನ್ರಿ ಸರ್?
ಆ ನಮ್ ತಮ್ರಿ ಅವ, ನಮ್ ತಮ್ಮಾರ್ರಿ ಅವ್ರ.
ಅಂದಂಗ ಏನ್ ಮಾಡ್ತಾರ ನಿಮ್ ತಮ್ಮಾರ?
ಆ ನೌಕರಿ ಮಾಡ್ತಾರ್ರಿ ಅವ್ರ.
ಅವ್ರಿಗೆ ಏನ್ರಿ ಕನ್ಯಾಗಿನ ನೋಡೋಣನ್ರಿ?
ಆ ನೋಡೋಣ, ಮೊದಲ ಮಗಳದಾರ ಮುಗಿಲ್ರಿ, ಮಗಳದ ನೋಡೋಣ
ಹೌದಾ? ಅಲ್ಲ, ಇದ್ರಾಗ ನಮ್ದು ಆಟ ಕಮಿಷನ್ ಗಿಮಿಷನ್ ಸಿಗ್ತಿತ್ತ, ಅದ್ರ ಸಂಬಂಧ ಎರಡು ಕೂಡ ಒಮ್ಮೆ ಮಾಡ್ಬಿಡ್ತಿದ್ವಿ ರೀ.
ನೋಡೋಣ. ಬ್ಯಾಡ ಬೇಡ, ಒಂದ್ ಊಟ ಮಾಡ್ರಿ, ಈ ಕಡೆ ಎರಡನೇ ಊಟ ಮಾಡಾಕತ್ತಾರ. ಎರಡು ಊಟ ಬೇಡ, ಒಮ್ಮೆ ಒಂದೇ ಊಟ ಮಾಡ್ರಿ ಮೊದಲು.
ಅಣ್ಣ, ಇವ ಹೊರ ಯಾರು ಇದ್ರಾಗ?
ಇವ್ರ ಇವ್ರು ನನ್ ಮಗ ರೀ.
ಅವ್ರ ನೋಡಪ್ಪ.
ಇದು ಹಂಗ್ಯಾಕ್ ಮಾಡತ್ತಣ್ಣ ಹೊರ ಇಲ್ಲಿ ನೋಡಿ ಹೆಂಗ್
ಏನಿಲ್ರಿ, ಯಾವಾಗಾರ ತಟ್ ಮಾಡ್ತಾನ, ಹಂಗೇನಿಲ್ಲ, ಸುದ್ದ ಅದನ್ರಿ, ಎಲ್ಲಾ ಬರೋಬ್ಬರಿ ಅದಾನ, ಶಾನೆ ಬಾಳ ಅನ್ರಿ ನನ್ ಮಗ.
ನೋಡಿದ್ರು ಒಂದು ಮೋನ್ ಮಾಡಕತ್ತ ನಾವು.
ಆ, ಹಂಗೇನಿಲ್ರಿ ಹಂಗೇನಿಲ್ರಿ, ಚಲೋ ಅದನ್ರಿ.
ಇಲ್ಲ,
ಅಲ್ಲ ಅಣ್ಣ, ಅವೇನಂತಂದ್ರ ಉಸಿರು ಮಾಡಕತ್ತಾನ ನೋಡಿ ಒಂದ್ ಸ್ವಲ್ಪ ಹೆಂಗ್ ಮಾಡಕತ್ತಾನ.
ಏ ಹಂಗೇನ್ ಹುಚ್ಚಿಲ್ರಿ, ಹಂಗ್ಯಾಕಂತ್ರಿ, ತಂದೆಗಳಿಗೆ ಬಾಳ ನೋವಾಕತಿ, ಕನ್ಯಾ ನೋಡಕ್.
ಇಲ್ಪ ಮತ್ತೆ ಇವರೆಲ್ಲ ಹೇಳ್ಯಾರ ಚಲೋ ಅದಾರ ಅಂತ ಹೇಳ್ಯಾರ, ಅದಕ್ಕೆ ನೋಡೋ ವಿಚಾರ ಮಾಡೋಣ ಅಂತ.
ಚಲೋ ಅದಾನ್ರಿ. ನಂಬರ್ ಒನ್ ಹುಡುಗ್ರಿ, ನಂಬರ್ ಒನ್ ಹುಡುಕ್ಯಾಡ ತಂದೀವ್ರಿ ಅವನ್ನ.
ಅಲ್ಲ ಮತ್ತೆ ಅವ್ನ ಬಗ್ಗೆ ಕೇಳ, ಚಟ ಗಿಡ ಏನ್ರ ಅದನ್ನು ಕೇಳ ಅವ್ನು.
ಹಾ, ಕೇಳೋಣ ಕೇಳೋಣ.
ಏ ಇಲ್ಲ ರೀ, ಚಟ ಏನಿಲ್ರಿ.
ಕೇಳ. ಹಾ
ಭಾಳ ಆದ್ರ ಸ್ವಲ್ಪ ಮನ್ಸಿಗೆ ಬೇಸರ ಆದಾಗ, ಸ್ವಲ್ಪ ಮನ್ಸಿಗೆ ಕೆಟ್ಟ ಆದಾಗ ಏನು ಮಾಡ್ತಾನ, ಸ್ವಲ್ಪ ಅಡ್ಕೆ ತೊಗೊಂಡು ಸ್ವಲ್ಪ ತಂಬಾಕು ಹಾಕೊಂಡು ಸ್ವಲ್ಪ ತಂಬಾಕು ಹಾಕೊಂಡು ತಿಂತಾನ್ರಿ.
ಹ್ಮ್ ಹ್ಮ್
ಅಷ್ಟೇ ಒಂದು ಚಟ. ಅಷ್ಟು ಮಿಕ್ಕಿ ಅದು ಭಾಳ ಬೇಸರ ಆತಂದ್ರ, ಭಾಳ ಸ್ವಲ್ಪ ಮನ್ಸಿಗೆ ನೊಂದ್ಕೊಂಡಂದ್ರ ಅವ್ರ ದೋಸ್ತರು ಒಂದು ಸ್ವಲ್ಪ ಅದಾರ್ರಿ. ಸ್ವಲ್ಪ ಯಾವಾಗಾರ ಭಾಳ ದಿವಸ ಕುಡ್ದಿಲ್ಲಪ್ಪ, ಈಗ ಕುಡ್ದು ಬಾ ಅಂತೇಳಿ ಒಂದು ನೈಂಟಿ ಅಷ್ಟೇ ರೀ, ಒಂದು ನೈಂಟಿ ಕುಡ್ದು ಬಂದ್ಬಿಡ್ತಾನೆ ರೀ. ಮತ್ತು ಇವ್ರು ಗೌಡ್ರು ಅದಾರಲ್ರಿ, ಚಲೋ ಅದಾರ್ರಿ. ಇವರು ನಾಲ್ಕು ಎಕರೆ ಹೊಲ ಐತ್ರಿ, ನಾಲ್ಕು ಎತ್ತು ಅದಾವ್ರಿ, ಎಮ್ಮೆ ಅದಾವು, ಊರಾಗ ಟ್ಯಾಕ್ಟರ್ ಐತಿ, ಮತ್ತು ಒಬ್ಬನ ಮಗ ಅದಾನ್ರಿ, ಚಲೋ ಅದಾನ್ರಿ, ಕೊಡಾಕಿನ ಅಡ್ಡಿ ಇಲ್ರಿ.
ಅವ ಉಸಿರ್ಸೆ ಮಾಡಾಕನ ಚಟನ ಎಲ್ಲ ಅದಾವ.
ಹೌದ್ರಿ.
ಹಾ, ಗೌಡ ತೊಳೆದು ನಾವೇ ನೋಡ್ಬೇಕು, ಕನ್ಯೆ ಕೊಡೋದು ಇವ್ ಕೊಡಾಕತ್ತೀವಿ, ಮಗ ಕೊಡಾಕತ್ತೀವಿ ನಾವು.
ಏನ್ರಿ ನೀವೆಲ್ಲ ಕರ್ಕೊಂಬಂದ್ರಿ ಕರೆ, ಮತ್ ಚಟ ಇಲ್ಲ ಅಂತೀರಿ, ಮತ್ ಇಟಿಟ ಕುಡಿತೇನಂದ್ರ ಚಟನ ಅಲ್ರಿ. ಇಟ ಕುಡಿದ್ರು ಚಟನ, ಮತ್ ತಂಬಾಕ್ ತಿಂದ್ರು ಚಟನ.
ಇಲ್ರಿ, ಮನ್ಸಿಗೆ ಬೇಸರ ಆದ್ರಿ, ಮನ್ಸಿಗೆ ಅವ ಬೇಸರ ಆಗ್ಲಿಕ್ಕಂದ್ರ ಹಂಗ ಇರ್ತಾನ್ರಿ. ಅವಂಗೇನ್ ಮನ್ಸಿಗೆ ಬೇಸರ ಆಗಿಲ್ರಿ, ಈಗ ಆರಾಮ್ ಅದಾನ್ರಿ ಅವ. ಏನ್ರ ಮನ್ಸಿಗೆ ಬೇಸರ ಆದ್ರ ಹೌದಲ್ಲ ಅನ್ನಂಗೆ ಈಗ ತಂಬಾಕ್ ಹಾಕೊಂಡ್ ತಿಂತಾನ್ರಿ. ಅಷ್ಟು ಬೇಸರ ಆಗಿತ್ತಂದ್ರೆ ಆಗ ಹೇಳಿದ್ನಲ್ರಿ, ಒಂದ್ ಸಂಜೆನಾಗ ಒಂದ್ ನೈಂಟಿ ನಿದ್ದೆ ಬರಂಗಿಲ್ಲ ಅಂತ.
ಆಯ್ತ ಆಯ್ತು, ನೋಡೋಣ್ರಿ ನಾವ್.
ಅವ್ರು ಮಾತಾಡೋದು ಹೆಂಗ್ ಮಾತಾಡೋದು ನೋಡೋಣ. ಮಾತಾಡೋ ತಮ್ಮ, ಹೆಂಗ್ ಮಾತಾಡ್ತಿ?
ಮಾತಾಡ.
ಯಪ್ಪ, ನಂಗೆ ಚಿಕನ್ ಬೇಕು.
ಹೇ, ಹೆಸರು ಕೇಳಾಕ್ತಾರ, ಮಾತಾಡೋರ್ ಜೋಡಿ ಚಂದಂಗ.
ನನ್ನ ಹೆಸರು my name is Prashant.
ಹಾ, ಇಂಗ್ಲೀಷ್ ಮಾತಾಡ್ತಾನ್ರಿ ನನ್ ಮಗ.
ಅವ ಒಂದೇದ್ ಕಾನ್ವೆಂಟ್ ಹುಡುಗ ಮಾತಾಡ ಮಾತಾಡತ್ತಾನ ಅವ. ಇನ್ನು ಈಗ ದೊಡ್ಡ ಏನಂತಂದ್ರು ಹಂಗ.
ಮನಸ್ಸ ಬಾಳ ಮುಗ್ದೈತ್ರಿ ಸಾವ್ಕಾರ, ಬಾಳ ಸ್ವಭಾವ ಚಲೋ ಐತ ಅವಂದ. ಇಂತ ನೀ ಸುಮ್ಮನೆ ನಿನ್ ಬಗ್ಗೆ ಹೊಗಳಾಕತ್ತೀನಿ, ಎಲ್ಲಿ ಮಗ ಅಲ್ಲಿ
ಯಪ್ಪ, ನಂಗೆ ಬಾಳೆಹಣ್ಣು ಬೇಕು.
ಎಂತವ್ ಕರ್ಸಿ ಅಪ್ಪ ಎಣ್ಣ ಅಂತವ್ನಾರ ಕರ್ಸಿದೆ ನೋಡವ್ ಹೆಂಗ್ ಹುಚ್ಚರ್ಗತೆ ಮಾಡ್ತಾನ.
ಏ ಯಪ್ಪ ಗೌಡ, ನೋಡಲ್ಲಿ ಅಕ್ಕಾರ ಹೆಂಗ ಅನ್ನಕತ್ತಾರ, ಸ್ವಲ್ಪ ನಿನ್ ಮಗು ಸಂಭಾಳಿಸು.
ಏನ್ ಮಾಡ, ಹೆಂಗಾರ ಮಾಡಿ ಡೀಲ್ ಮಾಡ, ನಾ ಸಂಭಾಳಿಸ್ತಾನ. ಏ ಸುಮ್ಕೊಂಡ್ರಲ್ಲಿ, ಸಾಕ್ ಸಾಕಾಗೈತಿ ನಿನ್ ಸಂಬಂಧ. ಐದು ನಿಮಿಷ ಸುಮ್ಕೊಂಡ್ರ ಈ ಕೆಲಸ ಮುಗ್ಸ್ಕೊಂಡ್ ಹೋಗ್ಬಿಡುನು.
ಹಾ, ಬಾಳೆಹಣ್ಣು.
ಐದ್ ನಿಮಿಷ ಕನ್ಯಾ ತೋರ್ಸ ಹೋಗ್ಬಿಡುನು. ಸುಮ್ಮನೆ ಐದ್ ನಿಮಿಷ
ಏನ್ರಿ ಬ್ರೋಕರ್ ಅವ್ರ, ಏನ್ ಎಂತ ಎಂತ ತಂದ್ರಿ ಹೊಲ?
ಸಮಾಧಾನ. ಏನು ಗೌಡ ಹಿಂಗೆ ಮಾಡಿದ್ರೆ ನಿನ್ನ ಮಗ ಸ್ವಲ್ಪ ಬುದ್ಧಿ ಇಡು ಮರೆ.
ಈ ಹೇಳ್ಕೊತ ನೀ ಹೆಂಗಾರ ಡೀಲ್ ಮಾಡ,
ಎಲ್ಲ ಬಳಸ್ತೇಪ್ಪ, ನಿನಗೂ ನನಗೂ ಕೂಡೇ ರೂಮ್ತಾರ ಅವ್ರು, ಬಿಡಾಗಿಲ್ಲ ಅವರು.
ಹೆಂಗಾರ ಡೀಲ್ ಮಾಡ.
ಯಪ್ಪ, ನಮ್ಮ ಮನ್ಯಾಗ ಸಗಣಿ ನೆಲ ಐತಿ, ಮತ್ತೆ ಇಲ್ಲಿ ಯಾಕಪ್ಪ ಕಲ್ಲು ಯಾಕೆ ಹಾಕ್ಯಾರ?
ಅವರು
ಯಪ್ಪ, ಅಲ್ಲಿ ಯಾಕೆ ಫೋಟೋ ಹಾಕ್ಯಾರಪ್ಪ?
ಅವರು ಇದ್ದಾರದಾರ, ಅದಕ್ಕೆ ಚಲೋದು ಟೈಲ್ಸ್ ಹಾಕ್ಯಾರ, ಚಲೋ ಚಲೋ ಫೋಟೋ ಹಾಕ್ಯಾರ.
ಹ್ಮ್
ಅವ್ರ ತೊಗೊಂಡ್ ಏನ್ ಮಾಡವ, ಇದ್ದಾರ ಕನ್ಯೆ ನೋಡಿ ನಾವು ದೌಡ್ ಲಗ್ನ ಮಾಡ್ಬೇಕಂತ ಆಸೆ ಐತಿ.
ಹ್ಮ್ ಯಪ್ಪ, ಅದು ಫ್ಯಾನ್ ಯಾಕೆ ಅಲ್ಲಿ ಹಾಕ್ಯಾರ?
ಫ್ಯಾನ್ ಮ್ಯಾಗ ಹಾಕ್ಲಾರ ತೆಳಗ್ ಹಾಕ್ತಾರ ಅಲ್ಲಿ. ಇಲ್ಲ ಸುಮ್ ಕುಡ್ಲಿ, ಮನ್ಯಾಗ ಹಂಗ ಜೀವ ತಿಂತಿ, ಎಲ್ಲಿ ಅವ್ನ್ ಗಂಟು ಬಿದ್ದಿ ನೀನ?
ಯಪ್ಪ, ಅದು ಅರಿವಿ ಯಾಕೆ ಹಿಂಗ?
ಸಾಕ್ ಸಾಕತ್ತಪ್ಪ ನನಗೆ. ಐದೇ ನಿಮಿಷ ಯಪ್ಪ, ಐದು ನಿಮಿಷನ್ಯಾಗ ನಾವು ಕನ್ಯೆ ನೋಡುದ ಮುಗಿಸ್ಕೊಡ್ತೀವಿ, ಹೋಗ್ಬಿಡುಣ.
ಹ್ಮ್
ತಣ್ಣಗ ಸುಮ್ ಬರ್ಕೊಡ್ದೇನು?
ಬಾಳೆಹಣ್ಣು ಯಪ್ಪ, ಬಾಳೆಹಣ್ಣು ಬೇಕು.
ಏ ಹೋಗು.
ರೀ ಬ್ರೋಕರ್ ಏನ್ರಿ ವರ ಎಂತ ತಂದಿರಿ ನೀವು?
ಸಮಾಧಾನ ರೀ, ಸ್ವಲ್ಪ ಬಿಸಿಲಿಗೆ ಬಂದಾರಲ್ರಿ, ಸ್ವಲ್ಪ ಅನುಕೂಲ ಹಿಡ್ದತ್ತ ಅವ್ರದ್ದು.
ಬಿಸ್ ಹ್ಞೂ ಬಿಸಿಲಿಗೆ ಬಂದಾನ್ರಿ.
ಅಲ್ಲ, ಹೆಣ್ಣು ಮಕ್ಕಳಂದ್ರೆ ನಮ್ಮ ಮಾವಿನ ಮಾವಿನ ಗಿಡದ ಹಣ್ಣು ಮಾಡ್ರಿ ಏನ್ ನೀವು?
ಸಾವ್ಕಾರ ನೂರ ಒಂದ್ ಲಗ್ನ ಮಾಡಿ, ನೂರ ಒಂದ್ ಇದು ನೂರ ಎರಡನೇ ಲಗ್ನ ಮಾಡು ಬಿಡು, ಮಾಡಿ ಬಿಡು, ಚಿಂತೆ ಮಾಡಕ್ ಹೋಗ್ಬೇಡ. ಹುಡುಗ ಚಲೋ ಅದಾನ, ಹಂಗ ಮಾಡ್ತಾನ ಹುಚ್ಚರ್ಗತ್ಲೆ, ನೀವೇನ್ ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ.
ಚಲೋ
ಅಲ್ರಿ, ನೀವು ಒಂದ್ ಹಿಂಗ ಮಾಡ್ರಿ ಏನಾಗುತ್ತೆ ಲಗ್ನ ಹೋಗ್ತೀವಿ ನೀವು? ಇಂಥ ಹುಡುಗ ತಂದು ಮಾಡ್ರಿ ಏನು? ಹುಡುಗ ಹೆಂಗ್ ಮಾಡ್ತಾನ, ಎಂತ ಪ್ರಶ್ನೆ ಕೇಳತ್ತಾನ, ತಲೆ ಅವು ಕೆಳಗದ ನಮ್ಗ.
ನಿನ್ನ ಸಂಬಂಧ
ಗೌಡ ಹೇಳು ಅಂದ್ರ ನೀ ಎಲ್ಲೇ ನಮ್ಗೆ ಬರ್ಸ್ತೀಯಪ್ಪ ನಿನ್ನ ಮಗ ರೂಪ.
ಗೌಡ್ರ, ಅವ ಇವತ್ತ ಹಂಗ ಮಾಡಾಕ್ತಾನ್ರಿ, ಹೊಸ ಮನಿ ಇಲ್ಲ, ಏನು ನೋಡಿಲ್ಲ, ಹಂಗಾಗಿ ಹಂಗ ಮಾಡ್ಯಾನ. ಹಂಗೇನ್ ಮಾಡ್ಬೇಡ್ರಿ, ಹುಡುಗ ಚಲೋ ಅದಾನ್ರಿ, ಒಬ್ನ ಮಗ ಅದಾನ, ಆಸ್ತಿ ಐತಿ, ನಾನು ಸೊಸಿನ ಬಾಳ ಚಂದ ನೋಡ್ಕೋತೀನಿ, ಹೆಂಗಾರ ಮಾಡಿ ಕೊಡು ವ್ಯವಸ್ಥೆ ಮಾಡ್ರಿ. ಲೇ ನಿನ್ನ ಸಂಬಂಧ ಬಂದಿ ಕೈ ಕಾಲ್ ಬಿಡುದಾತು ಯಪ್ಪನ.
ಯಪ್ಪ, ನಾ ಚಿಕ್ಕೊಂಡ್ ತಿಂತೇನೆ.
ತಿನ್ನಾಕ ತಿನ್ನಾಕ ಸುಮ್ಮ ಯಪ್ಪ.
ನೋಡು ಹೆಂಗ್ ಮಾಡೋದು ನೋಡ.
ಹೆಂಗಾರ
ಹಾ, ಇಂಥ ಮಗಳು ಕೊಡ್ತೇನೆ ನೀನು?
ಹೋಗ್ ಮಗಳ ಒಳಗೋ ನೀನು.
ನೋಡಿ ಹೆಂಗ್ ಮಾಡೋದು ನೋಡು, ಹುಚ್ಚು ರಿಚರ್ಡ್ ತಲೆ ಸುದ್ದಿಲ್ಲ ಗೊತ್ತಿಲ್ಲ, ಅವ್ನ ತಮ್ಮ ಮಗ ಕೊಟ್ಟೆ ಮಾಡ್ತಿ. ಹಾ
ಏನ್ರಿ ಬ್ರೋಕರ್ ಅವ್ರು, ನಾವು ನಾ ಊರ ನಾಲ್ಕು ಮಂದಿ ಬೇಕಾದವ್ರು, ಇರಾಕ್ ಒಬ್ಬ ಹೆಣ್ಣು ಮಗಳ ಅದ್ ಚಲೋ ಆದ್ರ ಸಾಕಂತ ನಾವ್ ಮಾಡ್ತೀವಿ.
ಸಾಕ್ ಸಾಕತ್ತಪ್ಪ ನಿನ್ ಸಂಬಂಧ.
ನೀವು ಮತ್ತೆ ಹೋಗಿ ಹೋಗಿ ಇಂಥ ಹುಚ್ಚನಂತ ಹುಡುಗನ್ ತಂದ್ರಿ ಹೆಂಗ್ ನೋಡ್ರಿ.
ಹುಚ್ಚ ಹುಚ್ಚನಾಕತ್ರ ನಿನಗ, ಹುಚ್ಚನಾಕತ್ರ.
ಏನ್ ಮಾಡೋದಪ್ಪ ಮತ್ ನಾವು ಫೋಟೋ ಕಳ್ಸಿದ್ರ ಫೋಟೋ ಅಂತ ನೀವು ಒಂದು ಫೋಟೋ ಕೊಟ್ಟಿರಿ, ಫೋಟೋ ಮ್ಯಾಗ ಕರ್ಕೊಂಡ್ ಬಂದೀನಿ. ಮತ್ ನಾವೇನು ಮಾಡಕ್ ಬರಂಗಿಲ್ಲ, ನಾವು ವಿಚಾರ ಮಾಡ್ಕೊಂಡು ಏನ್ ಎಂಬುದು ಹೇಳ್ತೀನಿ ಅಂತ.
ಮಗಳ ಇವ್ರು ನಾಷ್ಟ ಪಾಷ್ಟ ಮಾಡಕ್ ಹೋಗ್ಬೇಡ ಅವ್ರಿಗೆ. ಸ್ವಲ್ಪ ಸ್ವಲ್ಪ ಹೊಕ್ಕಿರ ತಗೊಳ್ಳಿ ನಮ್ ಅಡಿಗೆ.
ಗೌಡ ಎಲ್ಲೇ ನಂಗೆ ರೂಪಿಸ್ತೀಯಪ್ಪ ನಿನ್ನ ಮಗಗೆ ಹೇಳಪ್ಪ ಬುದ್ಧಿ.
ಹೇಳಿ ಹೇಳಿ ಸಾಕತ್ತಪ್ಪ ನನಗ, ನನಗ್ ಹೇಳಿ ಸಾಕತ್ತ ಲೇ, ನಿನ್ನ ಸಂಬಂಧ ಸಾಕತ್ ಸಾ
ಲಗ ಸಾಬ್ರಿ ನಾ ಕಳ್ಸು.
ಇನ್ನೊಮ್ಮಿಗೆ ವರ ಚಲೋ ತೊಗೊಂಡ್ ಬರ್ತೀನಿ ರೀ, ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ನೀನು
ವರ ಚಲೋನ ಅದಾನ, ನೀವು ಗಟ್ ಮಾಡಿ.
ಹೊರ ಮೊದಲು ಹೊರ ಹೊರ ಹೊರನು ಬೇಡ ಏನು ಬೇಡ, ಮೊದಲು ಹೊರ ಹೋಗ್ಬಿಡ್ರಿ ನೀವು.
ಮಾಡ್ರಿ ಮೊದ್ಲ.
ಹುಡುಗಿ ಮತ್ತ
ಇರಾಕ್ ಒಬ್ಬಾಕಿ ಮಗಳಲ್ಲ ಇಲ್ಲಿಂದ ತಂದ
ಎಲ್ಲಿ ಹುಡುಗಿ ಹೋಗೋ ಮಾರ ಬಡ್ದ ಒದ್ದು ಕಳಿಸ್ತಾರ, ಇನ್ನಟ್ ನಿಂತೀವಿ ಹುಡುಗಿನೂ
ಯಪ್ಪ ಹುಡುಗಿ
ಹೇಳು ಸಣ್ಣ ಮಾತು ಹೇಳ್ತೀರಿ ಮಾಡೋದು.
ಇಲ್ಲ, ನಾಷ್ಟನೂ ಇಲ್ಲ, ಏನೂ ಇಲ್ಲ, ನಡಿ ನಡಿ.
ಹೇಳು ಹುಡುಗಿ.
ನೋಡ ಹುಚ್ಚ ಹುಡುಕಿ ಅದ ಹುಡುಕಿ ಅದ ನಾವು.
ಏನ್ ಹುಟ್ಟಿದ್ವಿ ಮಾರ ನಾವು ನನಗ.
ಇಂದ ಏನಪ್ಪ ಹೋಗಿ ಇಂತಕ್ಕೆ ನಮ್ಮ ಇರಾಕಿ ಬಗ್ಗೆ ಮಗಳದಳ ಇಂತ ಚಲೋ ಅದ ಅಂತ ಕರ್ಕೊಂಡ್ ಬಂದ್ ಕೇಸಿ
ಚಲೋ ಐತ್ರಿ ಅದು.
ಹಾ,
ಯಾರಿಗೆ ಮೋಸ ಮಾಡೋರ್ರಿ ಇವ್ರು.
ಇನ್ನೊಂದ್ಸಲ ಬರ್ಲಿ.
ಇವ್ರ ಇರಾಕಿ ಒಬ್ಬಾಕಿ ಮಗಳದಳ ಇಂತ ಕೋಟೆ ಏನ್ ಮಾಡೋದು ನಾವು?